अनन्तरं यमदूताः यमस्य आज्ञया तं गृहीतुम् आगतवन्तः। तत्र विष्णुदूतान् प्रति तस्य पापकथाम् उक्तवन्तः। विष्णुदूताः प्रत्यूचुः, एतद्धर्मकारिणः भवन्तः एव यदा एव वदन्ति तर्हि अन्येषां का गतिः? लोके आदर्शभूताः यत् आचरन्ति तत् सर्वैरपि आचर्यते इति यमदूताः प्रत्यूचुः। अनन्तरं विष्णुदूताः अजामिलस्य धर्मकार्यं किम् इति
अग्रे कथयन्ति। गतदिनस्य पाठसारांशः। इदानीं सः पूर्वतन गुरुकुले तस्य वासः, पित्रोः शुश्रूषा, पत्न्याः सह वासः, एवं सर्वाण्यपि कर्माणि धर्मकर्माणि त्यक्त्वा सा काचित् वृषली आसीत्, तस्याः सहवासं कृत्वा अन्यायमयं जीवनम् अकरोत् इति अस्माभिः दृष्टम्। विष्णुदूताः किमूचुः? अयं हि कृतनिर्वेशः जन्मकोट्यं हसामपि यद्व्याजहार विवशो नाम स्वस्त्ययनं हरेः. ಯಾವತ್ತೂ ಶ್ರೇಷ್ಠರಾದವರು ಏನೂ ತಿಳಿಯದ ಮಂದಿಗೆ ಅನ್ಯಾಯ ಮಾಡಬಾರದು. ಅವರಿಗೆ ಯಾವುದರಿಂದ ಏನ್ ಒಳ್ಳೇದಾಗತ್ತೆ ಯಾವ್ದು ಕೆಟ್ಟದಾಗತ್ತೆ ಅಂತ ಪೂರ್ತಿ ಗೊತ್ತಾಗುದಿಲ್ಲ. ಅವ್ರು ದೊಡ್ಡವರು ಹೇಗ್ ಮಾಡ್ತಾರೋ ಅವರನ್ನ ಕಣ್ಮುಚ್ಚಿ ನಂಬಿ ಮಾಡ್ತಾರೆ. ಅಂದ್ರೆ ಸಾಮಾನ್ಯರ ಕತೆ ಹೇಳಿದ್ದು ಇದು, ತಿಳಿದವರು ಕೂಡ ಹಠಕ್ಕೆ ಬಿದ್ದು ಅವ್ರು ಹೇಳಿದ್ದಾದ್ರಿಂದ ನಾ ಮಾಡ್ಬಿಡ್ತೇನೆ ಅಂತ ಮಾಡುದಲ್ಲ.
ಆದ್ರೆ ಸಾಮಾನ್ಯರು ಲೋಕಸ್ತದನುವರ್ತತೆ ಅಂತ ನಿಯಮ ಇರುವುದರಿಂದ ಶ್ರೇಷ್ಠನೆನಿಸಿದವರಿಗೆ ಜನರ ವಿಶ್ವಾಸ ತಮ್ಮ ಮೇಲಿರುವುದರ ಬಗ್ಗೆ ಎಚ್ಚರ ಇರಬೇಕು. ಅವರು ತಮ್ಮಲ್ಲಿ ವಿಶ್ವಾಸ ಇಟ್ಟಿರುವವರ ಬಗ್ಗೆ, ಸ್ವತಃ ತಾವು ಏನು ಅರಿಯದ ಜನರ ಬಗ್ಗೆ ಪ್ರೀತಿಯನ್ನ ತೋರಿಸ್ಬೇಕು, ಮತ್ತೆ ದ್ರೋಹ ಯಾವತ್ತು ಬಗೆಯುವುದು ಸರಿಯಲ್ಲ ಅಂತ ಹೇಳಿದ್ರು. ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಅಜಾಮಿಳ ಈಗ ಮೋಕ್ಷದಾಯಕವಾದಂತಹ ಹರಿನಾಮವನ್ನ ಭಕ್ತಿ ಪರವಶನಾಗಿ ಉಚ್ಚರಿಸಿದ್ದಾನೆ. ಅವನು ಆ ಹೆಸರನ್ನ ಹೇಳುವಾಗ ಮಗನ ಹೆಸರೇ ನೆನಪಾಗಿದ್ದವನಿಗೆ. ಆದ್ರ ಆ ಅಕ್ಷರ ಹೇಳುವಾಗ ಅವನ ಒಳಗಿನಿಂದ ಇದ್ದ ಸಹಜ ಸ್ವಭಾವದ ಜಾಗೃತಿ ಉಂಟಾಗಿ ನಾರಾಯಣ ಅಂತ ಅದರ ಜೊತೆಗೆ ಭಗವಂತನ ನೆನಪು ಒಟ್ಟಿಗಾಯ್ತು ಅವನಿಗೆ. ಯಾವಾಗ ಭಕ್ತಿ ಪರವಶನಾಗಿ ಸ್ವಭಾವತಃ ಭಕ್ತನಾದವ ಹೊರಗಿನ ಪ್ರಭಾವಕ್ಕೊಳಗಾಗಿ ಕೆಟ್ಟ ಗಳಿಗೆಯಲ್ಲಿ ಕೆಟ್ಟ ಕಾರ್ಯದಲ್ಲಿ ತೊಡಗಿ ಯಾವುದೋ ಒಂದು ಗಳಿಗೆಯಲ್ಲಿ ತನ್ನ ಪೂರ್ವದ ಕಾರ್ಯಗಳೆಲ್ಲ ಎಷ್ಟು ಅನಾಹುತಕ್ಕೆ ಕಾರಣವಾದದ್ದು ಅಂತ ಭಾವಿಸಿ ಅದರ ಬಗ್ಗೆ ಪಶ್ಚಾತ್ತಾಪ ಪಟ್ಟು ಪ್ರಾಯಶ್ಚಿತ್ತವನ್ನ ನಾಮಸ್ಮರಣೆಯ ಮೂಲಕ ಈಗ ಅವನು ಮಾಡಿಕೊಂಡ ಹಾಗಾಗಿದೆ. ನಾವು ಅವನನ್ನ ಸುಮ್ಮನೆ ಕರ್ಕೊಂಡು ಹೋಗ್ಬೇಕು ಅಂತ ಬಂದಿಲ್ಲ, ಅವನಿಗೆ ಈ ಕ್ಷಣದಲ್ಲಿ ಎಚ್ಚರ ಆಗಿದೆ, ತನ್ನ ಪೂರ್ವದ ಘಟನೆಗಳ ಬಗ್ಗೆ ಪಶ್ಚಾತ್ತಾಪದ ಭಾವ ಇದೆ. ಏತೇನೈವ ಹ್ಯಗೋನೋಸ್ಯ ಕೃತಂ ಯಸ್ಯಾಘ ನಿಷ್ಕೃತಂ ಯದಾ ನಾರಾಯಣ ಇತಿ ಜಗಾದ ಚತುರಕ್ಷರಂ. ಯಾವತ್ತಿಗೂ ಪ್ರಾಯಶ್ಚಿತ್ತಕ್ಕೆ ತುಂಬಾ ಸುಲಭವಾದ ಮಾರ್ಗ ಯಾವುದು ಅಂದ್ರೆ ನಾಲ್ಕೇ ಅಕ್ಷರದ್ದು ಪ್ರಾಯಶ್ಚಿತ್ತ. ಏನು ಅಂದ್ರೆ ಚತುರಕ್ಷರಂ ನಾರಾಯಣ ಇತಿ ಪದಂ. ನಾರಾಯಣ ಎನ್ನುವಂತಹ ನಾಲ್ಕೇ ಅಕ್ಷರದ ಪದ ಅದು ಸರ್ವ ಅಘ ಪರಿಹಾರಕವಾದ. ಯಾವಾಗ ಭಕ್ತಿಯಿಂದ ಆ ನಾರಾಯಣ ಪದವನ್ನು ಉಚ್ಚರಿಸ್ತಾನೋ ಒಬ್ಬ ವ್ಯಕ್ತಿ, ಅದು ಪಶ್ಚಾತ್ತಾಪದ ಬೇಗೆಯಲ್ಲಿ ಎದ್ದು ಬಂದದ್ದಾದ್ರೆ ಅದು ನಿಶ್ಚಿತವಾದ ಪ್ರಾಯಶ್ಚಿತ್ತವಾಗತ್ತೆ. ಇದು ನಮಗೆ ನಮ್ಮ ದೇವರು ಹೇಳಿದ ಮಾತು. ನಾರಾಯಣ ಎಂಬ ನಾಲ್ಕೇ ಅಕ್ಷರದ ಒಂದು ಹರಿನಾಮವನ್ನ ಭಕ್ತಿ ಶ್ರದ್ಧೆಯಿಂದ ಉಚ್ಚರಿಸಿದ ಪಾಪಿ ತನ್ನ ಪೂರ್ವದ ಎಲ್ಲ ಪಾಪಗಳಿಗೂ ಪ್ರಾಯಶ್ಚಿತ್ತವನ್ನ ಮಾಡಿಕೊಂಡಂತಾಗತ್ತೆ. ಏತೇನೈವ ಅಸ್ಯ ಅಘಃ ಅಘ ನಿಷ್ಕೃತಂ ಕೃತಂ. ನಿಷ್ಕೃತ ಅಂತಂದ್ರೆ ಪ್ರಾಯಶ್ಚಿತ್ತ. ಅಘ ನಿಷ್ಕೃತಂ ನಿಷ್ಕೃತಿಗೆ ಪಾಪ ಪ್ರಾಯಶ್ಚಿತ್ತವನ್ನ, ಪಾಪಕ್ಕೆ ಪ್ರಾಯಶ್ಚಿತ್ತವನ್ನ ಮಾಡಿಕೊಂಡಂತಾಯಿತು. ಸ್ಥೇನ ಸುರಾಪೋ ಮಿತ್ರದೃಗ್ ಬ್ರಹ್ಮಃ ಗುರುತಲ್ಪಗ.
ಸರ್ವೇಷಾಮ್ಯಪ್ಯಭಗವತಾಂ ಇದಮೇವ ಸುನಿಷ್ಕೃತಂ ನಾಮ ವ್ಯಾಹರಣಂ ವಿಷ್ಣೋಃ ಯತಸ್ತದ್ವಿಷಯಾಮತಿಃ. ತೇನಃ ಕಳ್ಳ, ಸುರಾಪಃ ಹೆಂಡ ಕುಡುಕ, ಮಿತ್ರಧೃಕ್ ಗೆಳೆಯರಿಗೆ ಅನ್ಯಾಯ ಮಾಡಿದವ, ಬ್ರಹ್ಮಃ ವೇದವನ್ನ ಅಪಹರಿಸಿದವ ಅಥವಾ ಬ್ರಹ್ಮ ಹತ್ಯಾ ಪಾತಕಕ್ಕೆ ಒಳಗಾದವ, ಗುರುತಲ್ಪಕಃ ಗುರುಗಳ ವಿಶ್ವಾಸವನ್ನ ಕಳೆದುಕೊಂಡು ಅವರ ಮನೆಯಲ್ಲಿಯೇ ಅನ್ಯಾಯವನ್ನು ಮಾಡಿದವ, ಅವರು ಕೂಡುವ ಆಸನ ಅಥವಾ ಹಾಸಿಗೆಯನ್ನ ತಾನು ಕೂಡ ಉಪಯೋಗಿಸಿದವ, ಸ್ತ್ರೀ ಹೆಣ್ಣಿನ, ರಾಜನ, ತನ್ನ ಪೂರ್ವಜರ ಗೋವಿನ ಕೊಲೆಯನ್ನ ಮಾಡಿದವ, ಇನ್ನು ಇನ್ಯಾವುದಾದ್ರೂ ಮಹಾಪಾತಕಗಳಿದ್ರೂ ಕೂಡ ಸರ್ವೇಷಾಂ ಅಪಿ ಅಘವತಾಂ, ಈ ಎಲ್ಲ ಪಾಪ ಮಾಡಿದ ಅಷ್ಟೂ ಪಾಪಿಷ್ಠರಿಗೂ ಕೂಡ ಇದಮೇವ ಸುನಿಷ್ಕೃತಂ, ನಾರಾಯಣ ಅನ್ನುವ ನಾಮವೇ ಅವರ ದೋಷಗಳನ್ನೆಲ್ಲ ಪರಿಹಾರ ಮಾಡುವುದಕ್ಕೆ ಸಮರ್ಥವಾದದ್ದು. ಅದರ ಅರ್ಥ ಪಾಪ ಮಾಡಬಹುದು ಅಂತಲ್ಲ, ಅವನಿಗೆ ಸ್ವಭಾವದಿಂದ ಅಂಥದ್ದು ಮಾಡಬೇಕು ಅಂತ ಆಲೋಚನೆ ಇಲ್ಲ. ಆದ್ರೆ ಅವನಿಗೆ ಒಂದು ವೇಳೆ ಅಂಥ ದುಸ್ಥಿತಿಗೆ ಅನಿವಾರ್ಯವಾಗಿ ಬಿದ್ದು ಅದನ್ನ ಪರಿಹರಿಸಿಕೊಳ್ಳಿಕ್ಕೋಸ್ಕರ ಅವನು ಪ್ರಯತ್ನ ಪಡ್ತಾ ಇದ್ದಾನೆ ಅಂತಂದಾಗ, ಅಂದ್ರೆ ಸ್ವಭಾವತಃ ಸಜ್ಜನ, ಆದ್ರೆ ಪ್ರಭಾವದಿಂದಾಗಿ ಯಾರದ್ದೋ ಮಾತಿಗೆ ಒಳಗಾಗಿ ಅವನಿಯ ಅವ್ಯವಸ್ಥೆಯ ಕಾರ್ಯವನ್ನ ಮಾಡಿರ್ತಾನೆ. ಅಂತಹ ಸಂದರ್ಭದಲ್ಲಿ ನಾಮವ್ಯಾಹರಣಂ ವಿಷ್ಣೋಃ ಯತಸ್ತದ್ವಿಷಯಾಮತಿಹಿ. ಮೋಸ್ಟ್ಲಿ ಬಹಳ ಸ್ವಲ್ಪವೇ ಇಂಟರ್ನೆಟ್ ಇರೋದ್ರಿಂದ ಮಧ್ಯದಲ್ಲಿ ಒಂದೆರಡು ಶ್ಲೋಕಕ್ಕೆ ನಿಲ್ಲಬಹುದು. ನಿಂತ್ರೆ ಅಲ್ಲಿಗೆ ನಾನು ಮುಗಿಸ್ತೇನೆ. ನೆಟ್ವರ್ಕ್ ಇಲ್ಲ ಇಲ್ಲಿ, ಯಾವುದೋ ಒಂದು ತೋಟದ ಭಾಗದಲ್ಲಿ ಮಾತ್ರ ಈ ಜಾಗದಲ್ಲಿ ಒಂಚೂರು ಸಿಗುತ್ತೆ. ಅದು ಕೂಡ ಈಗ ಎಷ್ಟೊತ್ತು ಬರುತ್ತೆ ಗೊತ್ತಿಲ್ಲ, ಬಂದಷ್ಟು ಹೊತ್ತು ಮಾಡ್ತೇನೆ. ತೋರಿಸ್ತಾ ಇದೆ ಇನ್ನು ಸ್ವಲ್ಪ ಹೊತ್ತೇ ಬರುವುದು ಅಂತ, ಅದಕ್ಕೆ ಹೇಳ್ತಾ ಇದ್ದೇನೆ. ಮತ್ತೆ ನೆಟ್ವರ್ಕ್ ಸಿಗ್ಲಿಲ್ಲ ಅಂದ್ರೆ ಅಲ್ಲಿಗೆ ನಿಂತಿತು ಅಂತ ಅರ್ಥ. ಪಾಪಿಗಳಿಗೂ ಕೂಡ ಈ ಹರಿನಾಮದ ಉಚ್ಚಾರಣೆಯ ಕಾರ್ಯವೇ ಮಹಾಪ್ರಾಯಶ್ಚಿತ್ತ. ಯಾಕೆಂದ್ರೆ ಸ್ವಾಭಾವಿಕವಾಗಿ ಅವರ ಒಳಗೆ ಇದ್ದ ವಿಷ್ಣು ಭಕ್ತಿ ಆಗ ವ್ಯಕ್ತವಾಗುವುದು. ಸತ್ಯಮೇವೋದಿತಂ ಬ್ರಹ್ಮನ್ ಲೋಹಂ ಯಾತಿ ಸುವರ್ಣತಾಂ ಕೇನಾಪ್ಯುಪಾಯೇನ ಅಥಾಪಿ ಖರ್ಪರಂ ಹೇಮನೋ ಭವೇತ್.
ಪುರುಷಮಣಿಯ ಸ್ಪರ್ಶದಿಂದ ಕೆಲವು ಲೋಹಗಳು ಚಿನ್ನವಾಗುವುದು ಅನ್ನುವುದು ಸತ್ಯವೇ. ಲೋಹಗಳು ಚಿನ್ನವಾಗುತ್ತೆ ಅನ್ನುವ ಕಾರಣಕ್ಕೆ ನಾವು ಯಾವುದೋ ಒಂದು ಚಿಪ್ಪನ್ನ ತಂದು ಆ ಲೋಹಮಣಿಗೆ, ಅದ್ಯಾವುದು ಪುರುಷಮಣಿಗೆ ಜೋಡಿಸಿದ್ರೆ ಆವಾಗ ಚಿಪ್ಪು ಅನ್ನೋದು ಚಿನ್ನ ಆಗುದಿಲ್ಲ. ಅಲ್ಲಿ ಚೀ ಇದೆ, ಪೂ ಒಂದು ತೆಗೆದು ನಾ ಹಾಕಿದ್ರೆ ಅಷ್ಟೇ ವ್ಯತ್ಯಾಸ. ಆದ್ರಿಂದಾಗಿ ಯಾಕೆ ಆಗ್ಬಾರ್ದು ಅಂತ ಕೇಳಿದ್ರೆ ಅದಾಗಲ್ಲ. ಲೋಹದಲ್ಲಿ ಕೆಲವು ಲೋಹಗಳು ಮಾತ್ರ, ಅದು ಕೂಡ ತಾಮ್ರ, ಬೆಳ್ಳಿ ಅಂತಹ ಕೆಲವು ಲೋಹಗಳು ಮಾತ್ರ ಕೆಲವು ವಿಶಿಷ್ಟವಾದ ರಸಾಯನದ ಸಂಪರ್ಕದಿಂದ ಚಿನ್ನವಾಗಿ ಬದಲಾಗುತ್ತೆ. ಈ ದೇಶದಲ್ಲಿ ಗಣಿಗಳ ಸಂಖ್ಯೆ ಬಹಳ ಕಮ್ಮಿ. ಈ ದೇಶದಲ್ಲಿ ರಸಾಯನ ತಂತ್ರಗಳ ಬಗ್ಗೆ ಚೆನ್ನಾಗಿ ಬಳಕೆ ಇತ್ತು. ಆದ್ರಿಂದಾಗಿ ಕೆಲವು ವಿಶಿಷ್ಟವಾದ ಕ್ರಮದಿಂದ ಬೆಳ್ಳಿ ಮತ್ತು ತಾಮ್ರವನ್ನ ಚಿನ್ನವನ್ನಾಗಿಸುವಂತಹ ತಂತ್ರಜ್ಞಾನವನ್ನ ನಮ್ಮ ಪೂರ್ವಜರು ಹೊಂದಿದ್ರು. ಅಂತಹದ್ದನ್ನ ನಾಶ ಮಾಡಿದ್ದಾರೆ ಆ ನಂತರದ ಅಧಿಕಾರದ ವ್ಯಾಪ್ತಿಯಲ್ಲಿದ್ದವರು. ಆದ್ರೆ ಅದರ ಕುರುಹುಗಳು ಇವತ್ತಿಗೂ ಇದೆ. ಅದರ ತಂತ್ರಗಳ ಬಗ್ಗೆ ಮಾಹಿತಿ ಇದೆ, ಮತ್ತೆ ಅದು ನಡೀತಾ ಇದ್ದ ಜಾಗಗಳ ಬಗ್ಗೆ ಇವತ್ತಿಗೂ ಬಾರ್ಕೂರ್ನಂತಹ ಪ್ರದೇಶಗಳಲ್ಲಿ ಅದರ ಕುರುಹು ಇದೆ. ಹಾಗೆ ಸ್ವಾಭಾವಿಕವಾದ ವಿಷ್ಣು ಭಕ್ತಿ ವ್ಯಕ್ತವಾಗ್ಲಿಕ್ಕೆ ಅವಕಾಶ ಇದೆ ಬಿಟ್ಟು ವಿಷ್ಣು ಭಕ್ತಿಯೇ ಒಳಗಿನಿಂದ ಸ್ವಲ್ಪವೂ ಇಲ್ಲದವನಿಗೆ ನಾರಾಯಣ ಅನ್ನುವ ನಾಮದಿಂದ ಬಿಡುಗಡೆ ಆಗುತ್ತೆ ಅನ್ನೋದು ಈ ಮಾತಿನ ತಾತ್ಪರ್ಯ ಅಲ್ಲ. ಒಳಗಿನಿಂದ ಒಬ್ಬ ಸಹಜವಾದ ಭಕ್ತ, ಆದ್ರೆ ಯಾವುದೋ ದುಷ್ಪ್ರಭಾವಕ್ಕೆ ಒಳಗಾಗಿ ತಪ್ಪು ಕೆಲಸ ಮಾಡಿ ಪಶ್ಚಾತ್ತಾಪ ಪಟ್ಟು ಈಗ ನಾಮಸ್ಮರಣೆಯನ್ನು ಮಾಡಿದ್ದಾನೆ ಎಂದಾಗ ಅಷ್ಟೂ ಪಾಪಗಳು ಕೂಡ ಹರಿನಾಮಸ್ಮರಣೆಯ ಶಬ್ದಗಳ ಉಚ್ಚಾರಣೆಯಿಂದ ಅಂತರಂಗ ಶುದ್ಧಿಯಾಗಿ ಮನು, ಪರಾಶರ ಮೊದಲಾದ ಸ್ಮೃತಿಕಾರರು ವಿಧಿಸಿರುವ ವ್ರತ ಪ್ರಾಯಶ್ಚಿತ್ತ ಕರ್ಮಗಳನ್ನ ಅನುಷ್ಠಾನ ಮಾಡಿದಾಗ ಕೆಲವು ಶುದ್ಧಿ ಆಗುತ್ತೆ. ಅದರಿಂದಲೂ ಶುದ್ಧಿ ಆಗದ ಕೆಲವು ಕರ್ಮಗಳಿವೆ. ಮಹಾಪ್ರಾಯಶ್ಚಿತ್ತಗಳ ಬಗ್ಗೆ ಹೇಳಿದ ಮೇಲೂ ಕೆಲವು ಗುಣವಾಗದ ಪಾಪಗಳಿವೆ. ಅಂತಹ ಪಾತಕಗಳನ್ನು ಕೂಡ ಯಥಾ ಹರೇರ್ನಾಮ ಅಪದೈರುದಾಹೃತೈ ತದುತ್ತಮ ಶ್ಲೋಕ ಗುಣೋಪಲಂಭಕಂ. ಮಹಾಕೀರ್ತಿಶಾಲಿಯಾದ ಹರಿಯ ನಾಮಸ್ಮರಣೆಯಿಂದಲೇನೆ ಅಂತಹ ಮಹಾಪಾತಕಗಳು ಕೂಡ ನಾಶವಾಗುತ್ತೆ. ಕೇವಲ ಪಾಪ ಪರಿಹಾರ ಅಲ್ಲ, ಅವನ ಜೀವನವೇ ಉದ್ಧಾರ ಆಗುತ್ತೆ. ಕೆಲವು ಸರ್ತಿ ಕೆಲವು ಪಾಪ ಪರಿಹಾರಕ್ಕೆ ಮಾತ್ರ ಕಾರಣ ಆಗುತ್ತೆ, ಅವನಿಗೆ ಅಂತರಂಗದಲ್ಲಿ ಶುದ್ಧಿ ತಂದು ಜ್ಞಾನ ಕೊಡ್ಲಿಕ್ಕೆ ಏನು ಕಾರಣ ಆಗುದಿಲ್ಲ. ಆದ್ರೆ ಹರಿನಾಮ ಸ್ಮರಣೆ ಹಾಗಲ್ಲ, ಪಾಪ ಪರಿಹಾರವಾಗಿ ಅಂತಃಕರಣ ಶುದ್ಧಿಯಾಗಿ ಜ್ಞಾನ ಬರ್ಲಿಕ್ಕೆ ಬೇಕಿರುವಂತಹ ವಾತಾವರಣವನ್ನ ಅದು ನಿರ್ಮಾಣ ಮಾಡುತ್ತೆ ಅನ್ನುವುದನ್ನ ನೈಕಾಂತಿಕಂ ತದ್ಧಿಕೃತೇಪಿ ನಿಷ್ಕೃತೆ ಮನಃ ಪುನರ್ಧಾವತಿ ಚೇತ ಸತ್ಪಥೇ ತತ್ಕರ್ಮ ನಿರ್ಹಾರಮಭೀಪ್ಸತಾಂ ಹರೇ ಗುಣಾನುವಾದಸ್ಖಲು ಸತ್ವಭಾವನಃ.
ನೈಕಾಂತಿಕಂ ತದ್ಧಿ ಕೃತೇಪಿ ನಿಷ್ಕೃತೆ. ನಿಷ್ಕೃತಿ ಅಂತಂದ್ರೆ ಆಗ್ಲೇ ಹೇಳಿದಾಗ ಪಶ್ಚಾತ್ತಾಪ. ಪ್ರಾಯಶ್ಚಿತ್ತ ಮಾಡಿದ ಬಳಿಕವೂ ಮನಸ್ಸು ಮತ್ತೆ ಅಶಾಸ್ತ್ರೀಯವಾದ ದಾರಿಯಲ್ಲೇ ಓಡಾಡುತ್ತದೆ ಅಂತಂದ್ರೆ ಆ ಪ್ರಾಯಶ್ಚಿತ್ತಕ್ಕೆ ಅರ್ಥ ಇಲ್ಲ, ಆ ಪ್ರಾಯಶ್ಚಿತ್ತ ಫಲಕಾರಿ ಅಲ್ಲ. ಆದ್ರಿಂದ ಪಾಪಗಳಿಗೆ ಪಾಪ ಪೂರ್ತಿ ಪ್ರಾಯಶ್ಚಿತ್ತ ಮಾಡ್ಕೊಳ್ಳಿಕ್ಕೆ ಬಯಸುವವರಿಗೆ ಹರಿಯ ಗುಣಾನುಸಂಧಾನ ಪೂರ್ವಕವಾದ ನಾಮೋಚ್ಚಾರಣೆಯೇ ಪ್ರಧಾನ ಪ್ರಾಯಶ್ಚಿತ್ತ. ಯಾಕೆಂದ್ರೆ ಪ್ರಾಯ ಚಿತ್ತ ಶೋಧನಂ ಅನ್ನುವುದೇ ಪ್ರಾಯಶ್ಚಿತ್ತ ಶಬ್ದದ ಅರ್ಥ. ಚಿತ್ತಶೋಧನವಾಗದೆ ಎಷ್ಟು ಅವನು ವ್ರತ ಕರ್ಮಾನುಷ್ಠಾನ ಮಾಡಿದ್ರು ಕೂಡ ಮತ್ತದೇ ಕರ್ಮದ ಕಡೆಗೆ ಮನಸ್ಸು ವಾಲ್ತಾ ಇದೆ ಅಂದ್ರೆ ಆ ಪ್ರಾಯಶ್ಚಿತ್ತಕ್ಕೆ ಅರ್ಥವಿಲ್ಲ. ಅಥೈನಮ್ಮಾಪನಯತ ಕೃತಾಶೇಷಾಖ ನಿಷ್ಕೃತಂ ಯತಸೌ ಭಗವನ್ನಾಮ ಮ್ರಿಯಮಾಣ ಸಮಗ್ರಹೀತ್. ಆದ್ದರಿಂದ ಅಜಾಮಿಳನನ್ನು ನೀವು ಎಳ್ಕೊಂಡು ಹೋಗ್ಲಿಕ್ಕಾಗಲ್ಲ, ನರಕದಲ್ಲಿ ಕೊಂಡು ಹೋಗಿ ಬೇಯಿಸ್ಲಿಕ್ಕಾಗಲ್ಲ.
ಕೇಳಿಸ್ತಿಲ್ಲ.
ಕೇಳಿಸ್ಲಿಕ್ಕೆ ಇಲ್ಲಿ ಚೂರೇ ಚೂರಿದೆ, ಇನ್ನೊಂದು ನಿಮಿಷ ಬರ್ತದೆ, ತೋರಿಸ್ತಾ ಇದೆ ಅದು ನಿಮ್ಮಲ್ಲಿ. ಆದ್ರಿಂದ ಈಗ ಇಲ್ಲಿಗೆ ಮುಗಿಸೋಣ, ಇನ್ನೊಂದು ನಿಮಿಷ ಬರುತ್ತಷ್ಟೇ, ಮುಗೀತದು, ಲೋಡು ಇಲ್ಲ ಅಂತ ಹೇಳ್ತಿದೆ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು. ನಾರಾಯಣ ನಾರಾಯಣ ನಾರಾಯಣ. ಶ್ರೀ ಹರಿಪ್ರಿಯತಾಂ.